ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಒಂದು ಆಟೋ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಅದು ನಾನೇ ಸರ್.
ಮಾಡಲ್ ಎಷ್ಟು ಗಾಡಿ?
ಗಾಡಿ ಅದು 15ನೇ ಮಾಡಲ್ ಸರ್.
15.
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ?
ಸರ್, ಐದನೇ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
Sir, documents FC insurance lapse ಆಗಿದೆ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಅವ್ರು ಮಾಡ್ಕೋತೀನಿ ಅಂದರೆ ಅವರೇ ಮಾಡ್ಕೊಳ್ಳಿ, ಇಲ್ಲ ಮಾಡಿಸ್ಕೊಡು ಅಂದರೆ ಮಾಡಿಸ್ಕೊಡ್ತೀನಿ ಸರ್.
ಟೈರ್ ಕಂಡೀಷನ್?
ಟೈರೆಲ್ಲ 90-95% ಇದೆ ಸರ್, ಎಲ್ಲ MRF tyre.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಗಾಡಿ ಇವತ್ತು 27-28 ಬರ್ತಿದೆ ಸರ್.
ಲೋನ್ ಯಾವುದಿಲ್ಲ ಅಲ್ಲ?
ಸರ್, ಲೋನ್ ಇದೆ, ಒಂದು 10 ಕಂತು ಇದೆ, ಅದು 3-3 ಸಾವಿರ ರೂಪಾಯಿ.
ಕ್ಲಿಯರ್ ಮಾಡಿಕೊಡ್ತೀರಾ?
ಇಲ್ಲಿ ಕ್ಲಿಯರ್ ಮಾಡಿಕೊಡ್ತೀನಿ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಎಲ್ಲ ಸೂಪರಾಗಿದೆ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಸರ್, ಇದು ಮೈಸೂರು ಜಿಲ್ಲೆ, ಸಾಲಿಗ್ರಾಮ ತಾಲೂಕು, ಮುದ್ನಳ್ಳಿ ಅಂತ ಒಂದು ಗ್ರಾಮ ಸರ್.
2000 ಎಷ್ಟು ಮಾಡಲು?
2015.
2015.
ಹ್ಞೂ.
2015 ಮಾಡಲು. ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಸರ್, 1 ಲಕ್ಷ ರೂಪಾಯಿ ಹೇಳ್ತಾ ಇದ್ದೀನಿ. ಬಂದರೆ ಹೆಚ್ಚು ಕಡಿಮೆ ಮಾತಾಡೋಣ.
ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ.
ಓ, ಖಂಡಿತ.
ಇದು 2015 ಮಾಡಲಾ?
ಹೌದು ಸರ್.
2015 ಓನರು?
ಮ್ಯಾನುಫ್ಯಾಕ್ಚರಿಂಗ್ 2015 ಇದು.
ಓನರ್ ಎಷ್ಟಾಗಿದ್ದಾರೆ?
ರಿಜಿಸ್ಟ್ರೇಷನ್ ಆಗಿರೋದು ಆವಾಗಲೇ.
ಓನರ್ ಎಷ್ಟಂದ್ರೆ?
ಓನರ್ ಐದನೇ ಓನರ್ ಆಗಿದೆ ಸರ್.
ಐದನೇ ಓನರು.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ. ಅದೇ FC insurance ಒಂದು ಇಲ್ಲ ಸರ್, ಲ್ಯಾಪ್ಸ್ ಆಗಿದೆ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಅದೇ ಅದು ಅವ್ರ ಮೇಲೆ ಡಿಪೆಂಡು. ಮಾಡಿಸಿ ಅಂದರೆ ಮಾಡಿಸ್ಕೊಡ್ತೀನಿ. ಇಲ್ಲ ನಾವೇ ಮಾಡಿಸ್ಕೋತೀವಿ ಅಂದರೆ ಅವರೇ ಮಾಡಿಸ್ಕೊಳ್ಳಿ.
ಅವರೇ ಮಾಡಿಸ್ಕೊಡ್ಬೇಕು.
ಹಾಂ, ಅಷ್ಟೆ.
ಲೊಕೇಶನ್ ಎಲ್ಲ ಅಣ್ಣ, ಮೈಸೂರು ಜಿಲ್ಲೆ?
ಮೈಸೂರು ಜಿಲ್ಲೆ, ಸಾಲಿಗ್ರಾಮ ತಾಲೂಕು, ಮುದ್ನಳ್ಳಿ ಗ್ರಾಮ.
ಎಕ್ಸ್ಟ್ರಾ ಫಿಟ್ಟಿಂಗು ಏನು ಮಾಡಿಸಿಲ್ವಾ ಗಾಡಿಗೆ?
ಸರ್, ಸಿಸ್ಟಮ್ ಇದೆ. ಇದು ಫುಲ್ಲು ಟಾರ್ಪಲ್ ಕಟ್ಕೋಬೇಕು ಅಂದರೆ ಫುಲ್ ಆ್ಯಂಗ್ಲರಲ್ಲಿ ಟಾಪ್ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ
ಇವಾಗೇನು ಟಾರ್ಪಲ್ ಬಿಚ್ಚಾಕ್ಬಿಟ್ಟಿದ್ದೀನಿ, ನನಗೆ ಯೂಸ್ ಇತ್ತಿಲ್ಲ ಅದಕ್ಕೋಸ್ಕರ. ಅದೆಲ್ಲ ಇದೆ. ಫುಲ್ ಕ್ಲೀನಾಗಿ ಟಾರ್ಪಲ್ ಕಟ್ಕೋಬೋದು. ಫುಲ್ ಎಲ್ಲ ಕಬ್ಬಣದಲ್ಲೆಲ್ಲ ಮಾಡಿಸಿದ್ದೀನಿ ಆ್ಯಂಗ್ಲರ್ಗಳಲ್ಲಿ.
ಹ್ಞೂ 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 ಈಗ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹ್ಞೂ, ಸಿಸ್ಟಮ್ ಇದೆ. ಸರ್, ಬರಲಿ ಅವರು, ಒಂದು 5,000 ಹೆಚ್ಚು ಕಡಿಮೆ ಮಾಡೋಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಖಂಡಿತವಾಗ್ಲೂ sir.
Thank you.
Okay sir.